ಎಲ್ರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿಯಲ್ಲಿ ರುಚಿ ರುಚಿಯಾಗಿ ಅಷ್ಟೇ ಖಾರ ಖಾರವಾಗಿ ಬೆಂಡೆಕಾಯಿಂದ ಚಟ್ನಿ ಮಾಡೋದು ನೋಡೋಣ. ಅಕ್ಕಿ ರೊಟ್ಟಿ, ಚಪಾತಿ, ಸೆಟ್ ದೋಸೆ, ಖಾಲಿ ದೋಸೆ ಅಷ್ಟೇ ಅಲ್ಲ, ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕೊಂಡು ಈ ಚಟ್ನಿನ ನೆಂಚ್ಕೊಂಡು ತಿಂತಾ ಇದ್ರೆ ತುಂಬಾನೇ ರುಚಿಯಾಗಿರುತ್ತೆ. ಮೊದಲಿಗೆ ಒಂದು ಹಂಚಿನ ಬಿಸಿ ಮಾಡಿಕೊಂಡು ಕಾಲ್ ಕಪ್ಪಷ್ಟು ಶೇಂಗಾನ ಹಾಕಿ ಹುರ್ಕೋತಾ ಇದ್ದೀನಿ. ಶೇಂಗಾ ಚಟ್ನಿಗೆ ಹೇಗೆ ಹುರ್ಕೊಂತೀವೋ ಸಣ್ಣ ಉರಿನಲ್ಲೇ 7-8 ನಿಮಿಷ ಹುರ್ಕೊಂಡು ಇದನ್ನ ತೆಗೆದಿಟ್ಕೊಂಡು ತಣ್ಣಗಾದ್ಮೇಲೆ ಸಿಪ್ಪೆನ ಬಿಡಿಸಿಟ್ಕೋಬೇಕು. ಇದಕ್ಕೇನೆ ಒಂದ್ ಗೆಡ್ಡೆಯಷ್ಟು ಬೆಳ್ಳುಳ್ಳಿ, 5-6 ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕರ್ಬೇವನ್ನ ಹಾಕೊಂಡು ಸ್ವಲ್ಪ ಹಾಗೆ ಬೆಚ್ಚಗೆ ಮಾಡ್ಕೊಂಡು ಇದಾದ್ಮೇಲೆ ಒಂದ್ ಸ್ಪೂನ್ ಅಷ್ಟು ಎಣ್ಣೆನ ಹಾಕೊಳ್ಳಿ. ಎಣ್ಣೆನಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಖಾರಕ್ಕೆ ತಕ್ಕಷ್ಟು ನೀವು ಹಸಿಮೆಣಸಿನ್ಕಾಯಿ ಹಾಕೋಬಹುದು. ನಾನೊಂದು 6 ಹಾಕೊಂಡಿದ್ದೀನಿ, ಖಾರವಾಗಿರುತ್ತೆ, ಇದು ಖಾರವಾಗಿದೆ. ಸೊ ಜಾಸ್ತಿ ಬೇಕು ಅಂದ್ರೂ ಹಾಕೊಳ್ಳಿ. ಇದನ್ನ ಚೆನ್ನಾಗಿ ಫ್ರೈ ಮಾಡಿ ತೆಗೆದಿಟ್ಕೊಳ್ಳಿ. ಇದಕ್ಕೇನೆ ಒಂದ್ ಈರುಳ್ಳಿನ ಹಾಕೊಂಡು ಅದೇ ಎಣ್ಣೆನಲ್ಲೇ ಸ್ವಲ್ಪ ಹಾಗೆ ಫ್ರೈ ಮಾಡ್ಕೊಳ್ಳಿ. ಕೆಂಪಗಾದ್ರೆ ಸಾಕು, ಈರುಳ್ಳಿ ತುಂಬಾ ರೋಸ್ಟ್ ಆಗೋದ್ ಬೇಡ, ಈ ಕಲರ್ ಬಂದ್ರೆ ಸಾಕು. ಇದನ್ನು ತೆಗೆದಿಟ್ಕೊಂಡು ಇದಕ್ಕೇನೆ ಒಂದ್ 1/4 ಕೆಜಿಯಷ್ಟು ಬೆಂಡೆಕಾಯಿನ ತಗೊಂಡಿದ್ದೀನಿ. ಬೆಂಡೆಕಾಯಿನ ಚೆನ್ನಾಗಿ ತೊಳೆದು ಬಟ್ಟೆನಲ್ಲಿ ಒರೆಸಿ ಕಟ್ ಮಾಡಿ ಇಟ್ಕೋಬೇಕು. ತೇವಾಂಶ ಇತ್ತು ಅಂದ್ರೆ ತುಂಬಾ ಲೋಳಿ ಲೋಳಿ ಬಿಟ್ಕೊಳ್ಳುತ್ತೆ. ಇದ್ರಲ್ಲಿ ನೋಡಿ, ಹಾಗೇನೆ ಉಪ್ಪು ಅರಿಶಿನ ಏನು ಹಾಕ್ಬಾರ್ದು, ಎಣ್ಣೆನೂ ಹಾಕ್ಬಾರ್ದು, ಹಾಗೇನೆ ಡ್ರೈ ರೋಸ್ಟ್ ಮಾಡ್ಕೊಳ್ಳಿ. ಬೆಂಡೆಕಾಯಿ ಪಲ್ಯ ಗೊಜ್ಜಿಗೆಲ್ಲ ಹೇಗೆ ಮುಂಚೆ ಡ್ರೈ ರೋಸ್ಟ್ ಮಾಡ್ಕೋತೀವಿ ಅದೇ ತರ ಚೆನ್ನಾಗಿ ಹಂಚಿನಲ್ಲಿ ಹುರ್ಕೊಂಡು ಲೋಳಿ ಎಲ್ಲ ಹೋದ್ಮೇಲೆ ಇದಕ್ಕೆ ಒಂದ್ ಸ್ಪೂನ್ ನಷ್ಟು ಎಣ್ಣೆನ ಹಾಕೊಂಡು ಎಣ್ಣೆ ಹಿಡಿಯೋವರೆಗೂ ಹುರ್ಕೋಬೇಕು. ಉಪ್ಪು ಅರಿಶಿನ ಏನು ಹಾಕೊಳಕ್ ಹೋಗ್ಬೇಡಿ, ಇಷ್ಟೇ ಮಾಡಿ ತುಂಬಾ ರುಚಿಯಾಗಿರುತ್ತೆ. ಆ ಎಣ್ಣೆ ಎಲ್ಲ ಬೆಂಡೆಕಾಯಿಗೆ ಹಿಡಿದ್ಮೇಲೆ ಇದನ್ನು ಅಷ್ಟೇ ಒಂದ್ ಪ್ಲೇಟ್ಗೆ ತೆಗೆದಿಟ್ಕೊಂತಾ ಇದ್ದೀನಿ. ಇದಕ್ಕೇನೆ ಒಂದ್ ಟೊಮೆಟೊ ಹಾಕೋತಾ ಇದ್ದೀನಿ. ಒಂದ್ ಸ್ಪೂನ್ ಅಷ್ಟು ಎಣ್ಣೆನ ಬಿಸಿ ಮಾಡ್ಕೊಂಡು ಒಂದ್ ಟೊಮೆಟೊನ ಹಾಕೊಂಡು ಸಣ್ಣ ಕಟ್ ಮಾಡಿ ಇದನ್ನು ಅಷ್ಟೇ ಚೆನ್ನಾಗಿ ಹುರ್ಕೋಬೇಕು. ಈ ರೀತಿ ಹುರಿದು ಇದನ್ನು ತೆಗೆದಿಟ್ಕೋತಾ ಇದ್ದೀನಿ. ಇದಿಷ್ಟು ಎಲ್ಲ ತಣ್ಣಗಾಗ್ಬೇಕು. ಬೆಂಡೆಕಾಯಿ ಟೊಮೆಟೊ ಮಾತ್ರ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಚಟ್ನಿನ ಇವತ್ತು ಅಗ್ಯಾರೋ ಪ್ರೊಫೆಷನಲ್ ಬ್ಲೆಂಡರ್ನ ಬಳಸಿ ರುಬ್ಕೋತಾ ಇದ್ದೀನಿ. ಫಸ್ಟ್ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಶೇಂಗಾ, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕರ್ಬೇವೆಲ್ಲ ಹುರ್ಕೊಂಡಿರ್ತೀವಲ್ಲ ಅದಷ್ಟನ್ನು ಹಾಕೋಬೇಕು. ಇದಕ್ಕೇನೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಳ್ಳಿ. ಫಸ್ಟ್ ಇದನ್ನ ರುಬ್ಕೋಬೇಕು, ಬೆಂಡೆಕಾಯಿ ಮತ್ತೆ ಟೊಮೆಟೊ ಹಾಕಕ್ ಹೋಗ್ಬೇಡಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಒಂದ್ ಅರ್ಧ ಸ್ಪೂನ್ ಜೀರಿಗೆ, ಒಂದ್ 3ರಿಂದ 4 ಕಾಳು ಮೆಣಸು ಹಾಕೊಂಡ್ರೆ ಚೆನ್ನಾಗಿರುತ್ತೆ. ಇದನ್ನ ಫಸ್ಟ್ ರುಬ್ಕೋಬೇಕು. ಸ್ವಲ್ಪ ಸಣ್ಣಗಾದ್ಮೇಲೆ ಇದಕ್ಕೆ ಹುಣಸೆಹಣ್ಣ ನೆನ್ಸಿಟ್ಕೊಂಡಿದ್ದೆ. ಒಂದ್ ಸ್ವಲ್ಪ ಹುಣಸೆಹಣ್ಣು ಚಟ್ನಿಗೆ ಎಷ್ಟು ಹಾಕೋತೀವೋ ಅಷ್ಟನ್ನೇ ನೆನ್ಸಿಟ್ಕೊಂಡಿದ್ದೆ. ಅದಷ್ಟನ್ನು ರುಬ್ಕೊಂಡ್ಮೇಲೆ ಕೊನೆಯಲ್ಲಿ ಬೆಂಡೆಕಾಯಿ ಮತ್ತೆ ಟೊಮೆಟೊ ಹಾಕೊಂಡು ಜಸ್ಟ್ ಒಂದ್ 2ರಿಂದ 3 ಸುತ್ತು ಸುತ್ತಿಸ್ಕೋಬೇಕು. ದಪ್ಪ ದಪ್ಪದಾಗಿರ್ಬೇಕು. ಅದೆಲ್ಲ ನುಣ್ಣಗಾದ್ಮೇಲೆ ಬೆಂಡೆಕಾಯಿ ಇದನ್ನೆಲ್ಲ ಹಾಕೊಂಡು ಈ ತರ ದಪ್ಪ ದಪ್ಪದಾಗಿ ರುಬ್ಕೊಂಡ್ರೆ ಬೆಂಡೆಕಾಯಿ ಚಟ್ನಿ ರೆಡಿ. ಈ ಹದದಲ್ಲೇ ಇರಬೇಕು, ದಪ್ಪ ದಪ್ಪದಾಗೆ ಇರಬೇಕು. ನುಣ್ಣಗಾಯ್ತು ಅಂದ್ರೆ ಚೆನ್ನಾಗಿರಲ್ಲ. ನಾನು ಹೀಗೆ ಸರ್ವ್ ಮಾಡ್ತಾ ಇದ್ದೀನಿ. ನಿಮಗ್ ಬೇಕು ಅಂತಂದ್ರೆ ಇದಕ್ಕೆ ಒಗ್ಗರಣೆ ಕೂಡ ಕೊಟ್ಕೊಳ್ಳಿ. ಸ್ವಲ್ಪ ಎಣ್ಣೆನ ಕಾಯಿಸ್ಬಿಟ್ಟು ಸಾಸಿವೆ, ಉದ್ದಿನಬೇಳೆ, ಒಣಮೆಣಸಿನ್ಕಾಯಿ, ಕರ್ಬೇವನ್ನ ಹಾಕೊಂಡು ಒಗ್ಗರಣೆ ಕೊಟ್ಕೊಂಡ್ರು ಕೂಡ ತುಂಬಾ ಚೆನ್ನಾಗಿರುತ್ತೆ. ಬರೀ ದೋಸೆ ತಿಂದ್ರೆ ದಾವಾಗುತ್ತಲ್ವಾ, ಲಂಚ್ ಬಾಕ್ಸಿಗೆಲ್ಲ ದೋಸೆ ತಗೊಂಡೋಗ್ತಾರೆ ಅಂದ್ರೆ ನಾನು ಇದ್ರ ಜೊತೆಗೆ ಸ್ವಲ್ಪ ಮೊಸರನ್ನ ಕೂಡ ಮಾಡ್ಕೋತೀನಿ. ಮೊಸರನ್ನದ ಜೊತೆ ಕೂಡ ಈ ಬೆಂಡೆಕಾಯಿ ಚಟ್ನಿ ತುಂಬಾನೇ ರುಚಿಯಾಗಿರುತ್ತೆ. ದೋಸೆ ಮಾಡ್ಲಿ, ಚಪಾತಿ, ಅಕ್ಕಿ ರೊಟ್ಟಿ ಮಾಡ್ಲಿ, ನಾರ್ಮಲ್ ಆಗಿ ನೀವು ಕಾಯಿ ಚಟ್ನಿ, ಶೇಂಗಾ ಚಟ್ನಿ ಮಾಡ್ತಾ ಇರ್ತೀರಾ. ಒಂದ್ಸಲ ಈ ತರ ಬೆಂಡೆಕಾಯಿ ಚಟ್ನಿ ಕೂಡ ಟ್ರೈ ಮಾಡಿ ನೋಡಿ. ರುಚಿ ಮಾತ್ರ ಅಲ್ಲ, ಡೈಜೆಷನ್ಗೂ ಕೂಡ ತುಂಬಾ ಒಳ್ಳೇದು. ಲೋಳಿ ಅಂಶ ಮತ್ತೆ ಫೈಬರ್ ಜಾಸ್ತಿ ಇರೋದ್ರಿಂದ ಬೆಂಡೆಕಾಯಿ ಡೈಜೆಷನ್ ಇಂಪ್ರೂವ್ ಮಾಡುತ್ತೆ. ಸೊ ಆರೋಗ್ಯ ಕೂಡ ತುಂಬಾನೇ ಒಳ್ಳೇದು ತರಕಾರಿ ಚಟ್ನಿಗಳನ್ನ ತಿನ್ನೋದ್ರಿಂದ. ಈ ರೆಸಿಪಿ ಖಂಡಿತ ನಿಮ್ಮೆಲ್ರಿಗೂ ಇಷ್ಟ ಆಯ್ತು ಅನ್ಕೊಂತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ರೆಸಿಪೀಸ್ಗಾಗಿ ವೈಷ್ಣವಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you.